Yajamana premier ಲೀಗ್ನಲ್ಲಿ ಆಡುವಂತಹ ಮತ್ತೊಂದು ತಂಡ ನಮ್ಮ ಜೊತೆಗೆ ಇದ್ದಾರೆ. ಅಂದರೆ ಅವರ ಕ್ಯಾಪ್ಟನ್ ನಮ್ಮ ಜೊತೆಲಿ ಇದ್ದಾರೆ, ಅವರನ್ನ ಮಾತಾಡ್ಸೋಣ ಬನ್ನಿ. ಹಲೋ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ನಿಮ್ಮ ಹೆಸರು?
ಪ್ರಣವ್ ಸಿಂಹ ಅಂತ.
ಪ್ರಣವ್ ಸಿಂಹ. ಓಕೆ, ನಿಮ್ಮ ತಂಡದ ಹೆಸರು ಹೇಳಿ.
ತಂಡದ ಹೆಸರು ನಾಗರಾವು ನ್ಯಾವಿಗೇಟರ್ಸ್ ಅಂತ.
ಓಕೆ, ಇವಾಗ ಏನಾದರೂ cricket ಆಡಬೇಕಾದ್ರೆ ಹಾವು ಗೀವು ತರುವಂಥದ್ದು ಏನಾದರೂ ಇದೆಯಾ, ಯೋಚನೆ ಮಾಡಿದ್ದೀರಾ?
ಹಾಗೇನಿಲ್ಲ, ನಮ್ಮ ಆರಾಧ್ಯ ದೇವ ವಿಷ್ಣುವರ್ಧನ್ ಸರ್ ಅವರು ಮೊದಲನೇ ಸಿನಿಮಾ ನಾಗರಾವು ಅಂತ ಹೆಸರಿಟ್ಟಿದ್ದಾರೆ.
ಎಸ್ ಎಸ್, ಖಂಡಿತ. ಓಕೆ,
ಈ ಸಲ ನಮ್ಮದು ಎರಡನೇ ಸೀಸನ್ ಆಗಿದ್ರು ಮೊದಲನೇ ಜಯ ನಮ್ಮದಾಗತ್ತೆ. ಈ ಸಲ ಟ್ರೋಫಿ ನಾವು ಹೊಡಿತೀವಿ.
100%?
100%, 100%.
ಇದು ಅಲ್ಲಿ ಫುಲ್ ರೆಕಾರ್ಡ್ ಆಗ್ತಾ ಇದೆ. ಆಯಿತು, ನೋಡೋಣ. ಹಾಗಾದರೆ ನೀವು ಗೆದ್ದಾಗ ನಮಗೆ ತುಂಬ ದೊಡ್ಡ ಮಟ್ಟದಲ್ಲಿ ಪಾರ್ಟಿ ಕೊಡಿಸ್ಬೇಕು, ಮಿಸ್ ಮಾಡಬಾರ್ದು, ಆಯಿತಾ? ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ನಿಮ್ಮ ಒಂದು ಕಾನ್ಫಿಡೆನ್ಸ್ ಇದೆಯಲ್ಲ, ಇದು ನೀವು cricket ಆಡಿ ಕಪ್ ಗೆಲ್ಲೋ ತನಕ ಹೀಗೆ ಇರಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಹಾರೈಸ್ತಾ ಇದ್ದೀವಿ. Thank you so much and ನಿಮ್ಮ ತಂಡಕ್ಕೆ ಆಲ್ the very best.